ಹೊಣೆ ಯಾರ ಹೊಣೆ? ಯಾರ ಹೊಣೆ? ಯಾರ ಹೊಣೆ? ಮೇಕೆದಾಟ್ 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 ಮೇಕೆದಾಟ್. ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ. ಮೇಕೆದಾಟ್ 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 ಮೇಕೆದಾಟ್. ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ.
ನಮ್ಮದು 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 ನಮ್ಮದು. ಮೇಕೆದಾಟು, ಮೇಕೆದಾಟು.
ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ.
ಕಾವೇರಿ ಯಾರ ಹೊಣೆ? ಯಾರ ಹೊಣೆ? ಮೇಕೆದಾಟ್ ಮೇಕೆದಾಟ್. ತಮಿಳುನಾಡು ಸರ್ಕಾರಕ್ಕೆ ಮೇಕೆದಾಟ್ ಮೇಕೆದಾಟ್ ಮೇಕೆದಾಟ್.
ನಮ್ಮದು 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 ನಮ್ಮದು.
ಬೇಕೇ ಬೇಕು, ಬೇಕೇ ಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು.
ಯೋಜನೆಯನ್ನ ಕೈ ಬಿಡಬೇಕು. ಜೊತೆಗೆ ಸ್ಟಾಲಿನ್ ಸರ್ಕಾರ ಈ ಒಂದು ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿದೆ, ಅದರ ವಿರುದ್ಧವಾಗಿ ಇಲ್ಲಿನ ರಾಜ್ಯ ಸರ್ಕಾರವು ಕೂಡ ಮಾತಾಡಬೇಕು. ಈಗ ನಾವೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಿರಂತರವಾಗಿ
ನೀತಿಗೆಟ್ಟ ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಹದಾಯಿ.
ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ಗೆ ಹೇಳಿ ಧಿಕ್ಕಾರ.
ಸ್ಟಾಲಿನ್ಗೆ ಧಿಕ್ಕಾರ, ಸ್ಟಾಲಿನ್ಗೆ
ಧಿಕ್ಕಾರ, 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 ಧಿಕ್ಕಾರ. ಅನ್ಯಾಯ, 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 ಅನ್ಯಾಯ. ಮೇಕೆದಾಟು ಯೋಜನೆಗೆ ವಿರೋಧ ಪಡಿಸುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸುವ ಸ್ಟಾಲಿನ್
ಯೋಜನೆಯನ್ನ ಕೈ ಬಿಡಬೇಕು. ಜೊತೆಗೆ ಸ್ಟಾಲಿನ್ ಸರ್ಕಾರ ಈ ಒಂದು ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿದೆ, ಅದರ ವಿರುದ್ಧವಾಗಿ ಇಲ್ಲಿನ ರಾಜ್ಯ ಸರ್ಕಾರವು ಕೂಡ ಮಾತಾಡಬೇಕು.
ಈಗ ನಾವೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಿರಂತರವಾಗಿ
ನೀತಿಗೆಟ್ಟ ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಹದಾಯಿ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ಗೆ ಹೇಳಿ ಧಿಕ್ಕಾರ.
ದ್ವೇಷ, ಕೋಪತಾಪಗಳು ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಎಲ್ಲ ರಾಜಕಾರಣಿಗಳು, ಅಲ್ಲಿರುವ ಎಲ್ಲ ರಾಜಕಾರಣಿಗಳು ಮೇಕೆದಾಟು ಬಗ್ಗೆ ವಿರೋಧ ಮಾಡ್ತಾರೆ, ಕಾವೇರಿ ಬಗ್ಗೆ ವಿರೋಧ ಮಾಡ್ತಾರೆ. ರಾಜಕೀಯವಾಗಿ ಬಹಳ ಕೆಟ್ಟದ, ಬಹಳ ಗಂಭೀರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಮೇಕೆದಾಟಿನ ರಾಜಕೀಯ ಮಾಡಬೇಡಿ. ನನಗೆ ಗೊತ್ತು, ನೀವೆಲ್ಲರೂ ಚುನಾವಣೆಗೋಸ್ಕರ ರಾಜಕೀಯ ಮಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿ ನಾವು ಪ್ರಾಮಾಣಿಕವಾಗಿ ರಾಜಕೀಯ ಮಾಡ್ತಾ ಇಲ್ಲ. ಬಹಳ ಗಂಭೀರವಾಗಿ ನಾನು ನೂರಾರು ಬಾರಿ ತಮಿಳುನಾಡಿಗೆ, ತಮಿಳುನಾಡಿನ ಮುಖಂಡರುಗಳಿಗೆ, ತಮಿಳುನಾಡಿನ ಪಕ್ಷಗಳವರಿಗೆ ಅನೇಕ ಸಾರಿ ಹೇಳಿದ್ದೀನಿ. ಸುಮಾರು ನಿಮ್ಗೆ ಹೇಳ್ತೀನಿ, ಕರುಣಾನಿಧಿ ಬಹಳ ಕಾಲದಿಂದ, ಜಯಲಲಿತಾ ಕಾಲದಿಂದ, MGR ಕಾಲದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ಉದ್ದೇಶಪೂರ್ವಕವಾಗಿ ರಾಜಕೀಯ ಮಾಡ್ತಾ ಇದ್ದೀರಿ. ಕಾರಣ ಏನು? ಮೇಕೆದಾಟಿನಿಂದ ನಿಮಗೆ ಆಗ್ತಕ್ಕಂಥ ನಷ್ಟ ಏನು, ಅದನ್ನು ಸ್ಪಷ್ಟಪಡಿಸಿ. ಮೇಕೆದಾಟಿನಿಂದ ನಮಗೆ ಕುಡಿಯುವ ನೀರು, ಬೆಂಗಳೂರಿಗೆ ಸುತ್ತಮುತ್ತ ಕುಡಿಯುವ ನೀರು ಮತ್ತು ವಿದ್ಯುತ್ ಶಕ್ತಿ ತಯಾರಾಗುತ್ತೆ. ವಿದ್ಯುತ್ ಶಕ್ತಿ ತಯಾರಾದರೆ ಆ ವಿದ್ಯುತ್ ಶಕ್ತಿ ಬಳಸುವ ನೀರು ನಿಮಗೆ ಹೋಗುತ್ತೆ. ಮತ್ತು ಮಳೆಗಾಲದಲ್ಲಿ ಸಮುದ್ರಕ್ಕೆ ಹೋಗುವ ನೀರು ಮೇಕೆದಾಟಿನಲ್ಲಿ ತಡಿತೀವಿ.
ಜೊತೆಗೆ ನಿಮ್ಮ ಡ್ಯಾಮ್ಗಳು, ಜಲಾಶಯಗಳು ತುಂಬುತ್ತವೆ. ಮೆಟ್ಟೂರು ಜಲಾಶಯ ಇರ್ಬೋದು, ನಿಮ್ದು ಯಾವುದೇ ಜಲಾಶಯ ಇದ್ರೂ ತುಂಬುತ್ತೆ, ನಿಮಗೂ ಒಳ್ಳೆಯದು. ರಾಜಕೀಯ ಬಿಟ್ಬಿಡಿ. ಸ್ಟಾಲಿನ್ ಅವರು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಮೇಕೆದಾಟು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಪಳನಿಸ್ವಾಮಿ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ಮುಖಂಡರುಗಳು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಒಂದ್ ರೀತಿ ಇಡೀ ತಮಿಳುನಾಡನ್ನೇ ನೀವು ಕರ್ನಾಟಕದ ವಿರುದ್ಧ ಎತ್ಕಟ್ಟಿದ್ದೀರಿ. ನಾವು ಬಹಳ ಗಂಭೀರವಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಿಮ್ಮ ಈ ಗೊಡ್ಡು ಬೆದರಿಕೆಗೆ, ಚಿಂತನೆಗೆ ಯಾವತ್ತೂ ನಾವು ಹಿಂದೆ ಬೀಳೋದಿಲ್ಲ.
ಸರ್, ಬೆಂಗಳೂರಲ್ಲಿ ಇವಾಗಲೇ ಕುಡಿಯೋದಕ್ಕೆ ನೀರಿಲ್ಲ ಸರ್. ಜೊತೆಗೆ ರಾಜ್ಯದಲ್ಲಿ ಎಲ್ಲಾ ಕಡೆ ನೀರಿಗೆ ಹಾಹಾಕಾರ ಇದೆ. ಇಂಥ ಸಂದರ್ಭದಲ್ಲಿ ಮೇಕೆದಾಟು ಆಗ್ಬೇಕನ್ನೋದು ರಾಜ್ಯದ ಒತ್ತಾಯ ಆಗಿತ್ತು. ಆದ್ರೆ ಈ ಹಿಂದೆ ಪ್ರತಿಭಟನೆ ಮಾಡಿದವರು ಕೂಡ ಎಲ್ಲ ಈಗ ಸೈಲೆಂಟ್ ಆಗಿದ್ದಾರೆ. ವಾಟಾಳ್ ನಾಗರಾಜ್ ಅವರೊಬ್ರು ಕೂಡ ಎಲ್ಲದಕ್ಕೂ ಹೋರಾಟಕ್ಕೆ ಮುಂದೆ ಬರ್ತಾರೆ, ಅವ್ರ ಜೊತೆ ಕನ್ನಡ ಕಟ್ಕೊಂಡು.
ನನ್ನ ಜೀವನವೇ ಕನ್ನಡಕ್ಕಾಗಿ, ನನ್ನ ಜೀವನವೇ ನಾಡಿಗಾಗಿ. ಇದು ತಮಿಳುನಾಡಿಗೂ ಗೊತ್ತು, ಈ ದೇಶಕ್ಕೂ ಗೊತ್ತು, ಎಲ್ಲರಿಗೂ ಗೊತ್ತು. ಕರುಣಾನಿಧಿಯಿಂದ ಇಡೀ ತಮಿಳುನಾಡು ಎಲ್ಲ ರಾಜಕಾರಣಿಗಳು ವಾಟಾಳ್ ನಾಗರಾಜ್ ಏನು ಹೋರಾಟ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆಲ್ಲ ಗೊತ್ತಿದೆ. ತಾವು ಹೇಳಿದ್ದು ನಿಜ. ಇವತ್ತು ಬೆಂಗಳೂರಿನಲ್ಲಿ ನೀರಿಲ್ಲ. ಈ ಬೆಂಗಳೂರಿನಲ್ಲಿ ತಮಿಳರು ಇದ್ದಾರೆ. ಸ್ಟಾಲಿನ್ ಅವರೇ, ತಮಿಳರನ್ನೆಲ್ಲ ಕರೆಸ್ಕೊಳ್ತೀರಾ? ದೊಡ್ಡ ದೊಡ್ಡ ವಾಹನಗಳು, ರೈಲ್ಗಳು ಎಲ್ಲ ತಮಿಳರು ತಮಿಳುನಾಡು ಬಂದ್ಬಿಡಿ ಅಂತ ಹೇಳಿ ಕರೆಸ್ಕೊಳ್ತೀರಾ? ಹೇಳಿ. ಇವೆಲ್ಲ ಬೇಡ. ನೀವು ಗಂಭೀರವಾಗಿ ಮೇಕೆದಾಟು ಬಗ್ಗೆ ಯಾವುದೇ ವಿರೋಧವನ್ನ ಮಾಡಬಾರದು. ಕರ್ನಾಟಕ ಸರ್ಕಾರ, ನೀವು ಸುಮ್ಮನೆ ನಿಮ್ಗೆ ಹೇಳೋದಾದ್ರೆ ಸತ್ಯನ, ಸ್ಟಾಲಿನ್ ಕೇಳಿದಷ್ಟು ನೀರು ಬಿಟ್ಟೇ ಬಿಟ್ರು.
ಕುಡಿಯೋ ನೀರಿಲ್ಲ, 2.5 TMC ನೀರನ್ನ.
ಇವತ್ತು ನಮ್ಗೆ ಆಗ್ತಾ ಇರೋದು ನೋವೇನು ಅಂತಂದ್ರೆ, ಬಹಳ ಗಂಭೀರವಾಗಿ ಕೃಷ್ಣರಾಜ ಸಾಗರದ ನೀರು ಬೆಂಗಳೂರು, ಮಂಡ್ಯ, ಚಾಮರಾಜನಗರ, ಮೈಸೂರು ಸೇರಿದಂತೆ ಕುಡಿಯೋ ನೀರಿಗೆ ನೀರನ್ನು ಇಟ್ಕೊಳ್ಳದೆ ಸ್ಟಾಲಿನ್ಗೋಸ್ಕರ, ರಾಜಕೀಯಕ್ಕೋಸ್ಕರ, ಬದುಕೋಕ್ಕೋಸ್ಕರ ಆಗಲೇ ನೀರು ಬಿಟ್ಬಿಟ್ರು. ನಮಗೆ ಇಲ್ಲಿ ನಿರ್ವಹಣಾ ಸಮಿತಿ ಪ್ರಾಧಿಕಾರ ಅವೆರಡು ತಮಿಳುನಾಡಿನ ಏಜೆಂಟರುಗಳು. ಅವ್ರು ಹೇಳ್ದಂಗೆ ಕರ್ನಾಟಕದವರು ನೀರು ಬಿಟ್ಟರು, ಬಿಡಬಾರ್ದಾಗಿತ್ತು. ಅಧಿಕಾರ ಹೋದ್ರು ಚಿಂತೆ ಇಲ್ಲ, ಗಟ್ಟಿಯಾಗಿ ನಿಲ್ಬೇಕಾಗಿತ್ತು. ಇವರು ಸ್ಟಾಲಿನ್ಗೋಸ್ಕರ ನೀರು ಬಿಟ್ಟರು. ಅವರು ಪಾದಯಾತ್ರೆ ಮಾಡಿದ್ರು. ಈಗ ಅವರ ಪಾದಯಾತ್ರೆಯನ್ನು ಮರ್ತಿದ್ದಾರೆ, ಅವರೇ ಮರ್ತಿದ್ದಾರೆ, ಅವರೇ ನೀರು ಬಿಟ್ಟಿರೋದು. ತಮಿಳುನಾಡಿಗೆ ನೀರು ಬಿಟ್ಟವರೇ ಅವರು. ಈ ದೃಷ್ಟಿಯಿಂದ ಇದು ರಾಜಕೀಯವಾಗಿ ತಮಿಳುನಾಡಿನಲ್ಲಿ DMKಗೆ ಬೆಂಬಲ ಕೊಡ್ತಿದ್ದಾರೆ. ಇದು ನಿಜಕ್ಕೂ ಅತ್ಯಂತ ಅಗೌರವ. ನಾನು ಇನ್ನೂ ಒಂದು ಮುಂದೋಗಿ ನಮ್ಮ ರಾಜ್ಯದ ಸಿನಿಮಾ ನಟರುಗಳು, ಕರ್ನಾಟಕದ ಸಿನಿಮಾ ನಟರುಗಳು, ನೀವು ಕಾವೇರಿ ಹೋರಾಟದಲ್ಲಿ, ಉತ್ತರ ಕರ್ನಾಟಕದ ರೈತರ ಹೋರಾಟದಲ್ಲಿ, ಮೇಕೆದಾಟು ಹೋರಾಟದಲ್ಲಿ ಬೀದಿಗೆ ಬರಬೇಕು, ಬೀದಿಗೆ ಬರಲೇಬೇಕು. ಮತ್ತು ತಮಿಳುನಾಡಿನಲ್ಲಿ ರಜನಿಕಾಂತ್, ಕಮಲ್ ಹಾಸನ್, ರಜನಿಕಾಂತ್, ಕಮಲ್ ಹಾಸನ್ ಸ್ಟಾಲಿನ್ ಅವರನ್ನ ಭೇಟಿ ಮಾಡಬೇಕು. ಭೇಟಿ ಮಾಡಿ ಮೇಕೆದಾಟು ಬಗ್ಗೆ ತಕರಾರು ತೆಗಿಬೇಡಿ, ಮೇಕೆದಾಟಿಗೆ ಅವಕಾಶ ಕೊಡಿ ಅಂತೇಳಿ ಇವರು ರಜನಿಕಾಂತ್ ಮತ್ತು ಇವರೆಲ್ಲರೂ ಕಮಲ್ ಹಾಸನ್ ಎಲ್ಲರೂ ಕೂಡಲೇ ಹೇಳ್ಬೇಕು. ಇಲ್ಲ ಅಂತಂದ್ರೆ ರಜನಿಕಾಂತ್ ಕರ್ನಾಟಕ ಬರಬೇಡಿ, ಕಮಲ್ ಹಾಸನ್ ಕರ್ನಾಟಕ ಬರಬೇಡಿ, ರಜನಿಕಾಂತ್ ಕಮಲ್ ಹಾಸನ್ಗೆ ಕರ್ನಾಟಕ ಬಂದ್ ಮಾಡ್ತೀವಿ. ಇದೊಂದೇ ಅಲ್ಲ, ನೀವು ನೀರು ಮೇಕೆದಾಟಿಗೆ ತೀವ್ರ ಹೋರಾಟ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಂಪೂರ್ಣ ತಮಿಳು ಚಿತ್ರಗಳನ್ನ ಬಂದ್ ಮಾಡ್ತೇವೆ, ತಮಿಳು ಗಡಿ ಬಂದ್ ಮಾಡ್ತೇವೆ. ಎಚ್ಚರ, ಎಚ್ಚರ, ಎಚ್ಚರ.
ಬೆಂಗಳೂರಿಗೆ ನೀರಿಲ್ಲ, ಬರಗಾಲ ಪರಿಸ್ಥಿತಿ. ಇದನ್ನ ಸರ್ಕಾರ ಅರ್ಥಕೊಂಡು ಅವ್ರಿಗೆ ನೀರು ಬಿಡಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ ನೀರು ಬಿಟ್ಟು ನಮ್ಮನ್ನ ಡ್ಯಾಮನ್ನು ಖಾಲಿ ಮಾಡಿ, ಜಲಾಶಯನ ಖಾಲಿ ಮಾಡಿ ನಮ್ಮನ್ನ ಒಂದು ಅನಾಥ ಪ್ರಜ್ಞೆ, ಅಂದರೆ ನಮ್ಮ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ನಮ್ಮ ಬಗ್ಗೆ ಯಾರು ಕೂಡ ಯೋಚನೆ ಮಾಡೋಂಥವ್ರು ಇಲ್ಲ ಅನ್ನೋ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉದ್ಭವ ಆಗಿದೆ. ಆಮೇಲೆ ಬಹಳ ಮುಖ್ಯವಾಗಿ ಇವತ್ತು ಮೇಕೆದಾಟು ಯೋಜನೆ ವಿಚಾರವನ್ನ ಒಂದು ಪಕ್ಷದ ಪ್ರಣಾಳಿಕೆಯಲ್ಲಿ ಅವರ ವಿಷಯನ ಮಂಡನೆ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಗೆಪಾಟ್ಲು ವಿಚಾರ ಇನ್ನೊಂದಿಲ್ಲ. ಇವತ್ತು ಕಾವೇರಿ ವಿಚಾರವನ್ನ ಇಟ್ಕೊಂಡೆ ಇವತ್ತು ತಮಿಳುನಾಡಿನಲ್ಲಿ ರಾಜಕೀಯದ ಅಧಿಕಾರವನ್ನ ಹಿಡಿದಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಅದು ಕರುಣಾನಿಧಿ ಇರ್ಬೋದು, ಜಯಲಲಿತಾ ಇರ್ಬೋದು, ಪಳನಿಸ್ವಾಮಿ ಇರ್ಬೋದು, ಪನ್ನೀರ್ ಸೆಲ್ವಂ ಇರ್ಬೋದು, ಇವತ್ತಿನ ಸ್ಟಾಲಿನ್ ಅವರು ಇರ್ಬೋದು. ಪ್ರತಿಯೊಬ್ಬರು ಕೂಡ ಕಾವೇರಿ ನದಿ ನೀರಿನ ವಿಚಾರವನ್ನ ಇಟ್ಕೊಂಡು ಇವತ್ತು ಇವರು ಅಧಿಕಾರಕ್ಕೆ ಬಂದಿದ್ದಾರೆ. ಅವ್ರು ಏನಾದರೂ ಮಾನ ಮರ್ಯಾದೆ ಇದ್ರೆ, ಅವರು ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರೆ ಜನರನ್ನ ಮನವೊಲಿಸಿ ಓಟನ್ನು ತೆಗೆದುಕೊಳ್ಳಿ. ಅದು ಬಿಟ್ಬಿಟ್ಟು ಎರಡೂ ರಾಜ್ಯದ ಜನರ ಮಧ್ಯೆ ಬೆಂಕಿಯನ್ನು ಹಚ್ಚೋದ್ರ ಮುಖಾಂತರ ಇವತ್ತು ಪ್ರಣಾಳಿಕೆಯಲ್ಲಿ ಮೇಕೆದಾಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಕರ್ನಾಟಕದ ಎರಡೂ ರಾಷ್ಟ್ರೀಯ ಪಕ್ಷಗಳೇನಿದಾವೆ, ಕಾಂಗ್ರೆಸ್, ಬಿಜೆಪಿ, ನೀವು ಕೂಡ ನಿಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಯಾರು ಅಧಿಕವಾಗಿ ಸೀಟ್ಗಳನ್ನ ಗೆಲ್ತೀರಿ ಕರ್ನಾಟಕದಲ್ಲಿ ಅಂಥವ್ರು ಇವತ್ತು ಮೇಕೆದಾಟನ್ನ ನಾವು ಕಟ್ತೀವಿ ಅಂತೇಳಿ ನಿಮ್ಮ ಪ್ರಣಾಳಿಕೆಯಲ್ಲಿ ಕೊಡಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಇವತ್ತು INDIA ಒಂದು ಸಂಯುಕ್ತ ಒಂದು ಪಕ್ಷಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಏನಿವತ್ತು ಅವರು ಸ್ಟಾಲಿನ್ ಅವರು ಮಾಡಿದ್ದಾರೆ, ಇವತ್ತು NDA ಅವರು ಕೂಡ ಇದನ್ನ ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ NDA ಒಂದು ಮಿತ್ರ ಪಕ್ಷಗಳು ಏನಿದಾವೆ, ಬಿಜೆಪಿ ಮತ್ತಿತರ ಪಕ್ಷಗಳು, ಅವರು ಕೂಡ ಅವ್ರ ಪ್ರಣಾಳಿಕೆಯಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಮೇಕೆದಾಟನ್ನು ಕಟ್ತೀವಿ ಅಂತೇಳಿ, ಆಗ ನಾವೆಲ್ಲರೂ ಕೂಡ ಒಪ್ಕೋತೀವಿ. ಅದು ಬಿಟ್ಬಿಟ್ಟು ಇವತ್ತು ಕಾಂಗ್ರೆಸ್ ಅದು ಮಾಡ್ತು ಅಥವಾ ಇವರು DMK ಅದು ಮಾಡ್ರು ಅಂತೇಳಿ ಹೇಳ್ತಕ್ಕಂಥ ಒಂದು ಪಕ್ಷ, ಇನ್ನೊಂದು ಪಕ್ಷ ಕರ್ನಾಟಕದಲ್ಲಿನ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಆಗಿದೆ. ಬರಗಾಲದ ವಿಚಾರ ಗೊತ್ತಿದ್ದು ಕೂಡ ಇವತ್ತು ನೀರನ್ನು ಬಿಟ್ಟು ನಮ್ಮನ್ನು ಇನ್ನೊಂದಷ್ಟು ಸಂಕಷ್ಟಕ್ಕೆ ಸಿಲುಕಿಸ್ತಿರ್ತಕ್ಕಂಥದ್ದು ಇದು ಖಂಡನೀಯ. ಹಾಗಾಗಿ ಇವತ್ತು ವಾಟಾಳ್ ನಾಗರಾಜ್ ಸಾಹೇಬರ ನೇತೃತ್ವದಲ್ಲಿ ಒಂದು ಬಹುದೊಡ್ಡವಾದ ಹೋರಾಟವನ್ನ ನಿರಂತರವಾಗಿ ಮಾಡ್ತಾನೆ ಇದ್ದೀವಿ. ಇವತ್ತು MK Stalin ಅವರು ನಿಮ್ಮ ಪ್ರಣಾಳಿಕೆಯಲ್ಲಿ ಏನು ಮೇಕೆದಾಟು ಅಣೆಕಟ್ಟನ್ನ ಕಟ್ತೀವಿ ಅಥವಾ ಅಡ್ಡಗಾಲ ಹಾಕ್ತೀವಿ ಅಂತ ಹೇಳಿ, ಅಡ್ಡಿಪಡಿಸ್ತೀವಿ ಅಂತ ಹೇಳಿದ್ದೀರಿ. ಈ ಒಂದು ವಿಚಾರವನ್ನ ನಿಮ್ಮ ಪ್ರಣಾಳಿಕೆಯಲ್ಲಿ ವಾಪಸ್ ತೆಗೆದುಕೋಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಹಾಗಾಗಿ ಕನ್ನಡ ಒಕ್ಕೂಟ, ವಾಟಾಳ್ ಪಕ್ಷ ಮತ್ತು ಕನ್ನಡ ಜಾಗೃತಿ ವೇದಿಕೆ ಮತ್ತು ಒಕ್ಕೂಟದ ಎಲ್ಲ ಸಂಘಟನೆಗಳ ಒಕ್ಕೂಟದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ.